ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ನಾನು ನಮ್ಮಮ್ಮನ ಮನೆ ಜಮೀನು ಹತ್ರ ಬಂದಿದ್ದೆ, ಹೊಲದ ಹತ್ರ. ಇಲ್ಲಿ ಎಲ್ಲ ಮುಸ್ಕಿನ ಜೋಳ ಬೆಳೀತಾರೆ. ಇಲ್ಲೇ ಮನೆ ಪಕ್ಕನೇ ಇತ್ತು, ಹಾಗೆ ಹುಡುಗರನ್ನ ಕರ್ಕೊಂಡು ಬಂದಿದ್ದೆ. ಇದು ನೋಡಿ, ಈ ಸೊಪ್ಪು ನಾವು ಚಿಕ್ಕವರಿದ್ದಾಗ ಇದನ್ನು ಏನಾದರೂ ಬಿದ್ದು ಗಾಯ ಆದರೆ ಇದನ್ನು ಹಂಗೆಲ್ಲ ಹರ್ಕೊಂಡ್ಬಿಟ್ಟು ಇದು ರಸ ತೆಗೆದು ಗಾಯಕ್ಕೆ ಹಾಕೋತಾ ಇದ್ವಿ. ಆಮೇಲೆ ಇದರಲ್ಲಿ ಹಿಂಗೆ ಆಟ ತುಂಬ ಚೆನ್ನಾಗಿರ್ತಿತ್ತು ಇದು. ಈ ಥರ ಇದನ್ನ ಇದು ಆಟ ಆಡೋದು, ಬಾಲ್ಯದ ನೆನಪುಗಳು ತುಂಬ. ಇದು ಸೊಪ್ಪು ಎಲ್ಲಾದರೂ ಸಿಕ್ಕರೆ ಮಕ್ಕಳಿಗೆ ಗಾಯ ಆದಾಗ ಎಲ್ಲ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾವು ಚಿಕ್ಕವರಿದ್ದಾಗ ಎಲ್ಲಾದರೂ ಬಿದ್ದರೆ ಈ ಸೊಪ್ಪನ್ನೇ ಉಜ್ಜಿಬಿಟ್ಟು ಹಾಕೋತಾ ಇದ್ವಿ. ಬನ್ನಿ, ಇವಾಗ ಮುಸ್ಕಿನ ಜೋಳದ್ದು ಹೊಲ ತೋರಿಸ್ತೀನಿ ನಮ್ಮಮ್ಮನ ಮನೆಯದು. ನೋಡಿ, ಅವರು ಜೋಳ, ಮುಸ್ಕಿನ ಜೋಳ ಈ ಥರನೇ ಬೆಳೀತಾ ಇರ್ತಾರೆ. ಇದು ಆ ಕಡೆ ಮನೆ ಅಲ್ಲಿ ಮುಂದೆ ಇದೆ, ಅದರ ಪಕ್ಕದಲ್ಲೇ ಇರೋದು ಹೊಲ. ನೋಡಿ, ಜೋಳ ಎಷ್ಟು ಚೆನ್ನಾಗಿ ಬಂದಿದೆ. ಹುಡುಗರು ಕಿತ್ಕೊಂಡು ಓಡೋದ್ರು ಮನೆಗೆ. ನೋಡಿ, ತುಂಬ ಚೆನ್ನಾಗಿರುತ್ತೆ, ಹಸಿರು ಹಸಿರಾಗಿ ನೋಡೋಕ್ಕೇ ಒಂಥರ ಚೆಂದ. ಬನ್ನಿ, ಆ ಕಡೆಯಿಂದ ಪೂರ್ತಿ ತೋರಿಸ್ತೀನಿ. ಇದೆಲ್ಲ ಮೇವಿಗೆ ಅಂತ ಹಾಕಿರ್ತಾರೆ ಹುಲ್ಲು, ಎಮ್ಮೆ ಹಸು ಎಲ್ಲ ಇರುತ್ತಲ್ಲ, ಹಾಗಾಗಿ. ಇಲ್ಲೇ ಹೊಲದ ಪಕ್ಕನೇ ರೋಡಿದೆ. ನೋಡಿ, ಇದು ಚಿಕ್ಕವರಿದ್ದಾಗ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ವಿ ನಾವು ಇದ್ರ ಜೊತೆ. ಇದ್ರದ್ದೇ ಎಲೆನ ನಾವು ಜಜ್ಜಿಬಿಟ್ಟು ಗಾಯ ಆದಾಗ ಹಾಕೊಳ್ಳೋದು, ಈ ಥರ ಹಿಂಗೆ ಆರಿಸೋದು, ಏನೋ ಒಂಥರ ಚೆನ್ನಾಗಿ ಆಟ ಆಡ್ತಾಯಿದ್ವಿ. ನೋಡಿ, ಇದು ಜೋಳ, ಮುಸ್ಕಿನ ಜೋಳದ್ದು. ಇದು ನಾನು ಹೇಳ್ದಾಗೆ ಇದೆ. ಹಸುಗೆ ಎಮ್ಮೆಗೆ ಎಲ್ಲ ಕಟ್ ಮಾಡಿ ಹಾಕ್ತಾರೆ ಹುಲ್ಲದು. ಅಂದರೆ ಸಿಟಿಗಳಲ್ಲಿರೋರಿಗೆಲ್ಲ ಅಷ್ಟಾಗಿ ಹೊಲಗಳೆಲ್ಲ ನೋಡೋಕ್ಕೆ ಸಿಗಲ್ಲ ಅಂತ ಹೆಂಗೋ ಬಂದಿದ್ನಲ್ಲ, ಅದಕ್ಕೆ ಒಂದು ವೀಡಿಯೋ ಮಾಡಿದೆ. ನೋಡಿ, ಎಲ್ಲ ಕಡೆ ಹಸಿರು ಹಸಿರು. ನೀವೆಲ್ಲಿ ನೋಡ್ತೀರ ಆ ಕಡೆ ಎಲ್ಲ ಜಾಸ್ತಿ ಜೋಳನೇ ಹಾಕಿರ್ತಾರೆ. ಮೊದಲು ಸೋಯಾಬೀನು ಇಲ್ಲಾಂದರೆ ಇದು ಜೋಳ ಇದೆಲ್ಲ ತೆಗೆದ್ಬಿಟ್ಟು ಆಮೇಲೆ ಮುಸ್ಕಿನ ಜೋಳನ ಹಾಕೋದು ಜಾಸ್ತಿ. ಬೇಸಿಗೆಯಲ್ಲಿ ಸ್ವಲ್ಪ ನೀರು ಕಡಿಮೆ ಇದ್ರೂ ಈ ಜೋಳ ಬರುತ್ತೆ ಅಂತ ಹಾಕ್ತಾರೆ. ಇದನ್ನ ಒಣಸ್ಬಿಟ್ಟು ಆಮೇಲೆ ಕಾಳು ಮಾಡೋದು. ಆ ಕಡೆ ಎಲ್ಲ ಏನು ಅಂದರೆ ಹಸಿರಿದ್ದಾಗಲೇ ಮಾರ್ತಾರೆ, ಬಟ್ ಇವರು ಪೂರ್ತಿ ಒಣಸಿ ಆಮೇಲೆ ಕಾಳು ಮಾಡೋದು.
ಹುಡುಗರೆಲ್ಲ ಓಡಿ ಹೋದರು ಮನೆಗೆ. ಜೋಳ ಕೊಟ್ಟೆ ತೆಗೆದ್ವು. ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. ಆ ಕಡೆನೂ ಅಲ್ಲಿ ಕಬ್ಬು ಬೆಳೆದಿದ್ದಾರೆ. ಬಾಯ್ ಬಾಯ್. ನೋಡಿ, ಅವನು ಓಡಿ ಬರ್ತಾ ಇದ್ದಾನೆ ಅಲ್ಲಿ. ಹೋಗಿ ಜೋಳ ಇಟ್ಬಿಟ್ಟು ಬರ್ತಾ ಇದ್ದಾನೆ. ಇಟ್ಟು ಬಂದಾ? ನಿಂತ್ಕೊ, ಅಲ್ಲಿ ನಿಂತ್ಕೊ, ಅಲ್ಲಿ ಇದ್ದೆ. ನೋಡಿ ಹೆಂಗೆ ಆಡ್ತಾರೆ.